Hindi में बोलने की तो अब ज़रूरत नहीं है. कन्नड़ा वाले तो इंग्लिश समझते ही है, ಅವರೆಲ್ಲರಿಗೂ ಗೊತ್ತಿದೆ. ಕನ್ನಡದವರಿಗೆ ಕನ್ನಡ ಮತ್ತು ಇಂಗ್ಲೀಷ್ ಇವೆರಡೂ ಅವ್ರಿಗೆ ಗೊತ್ತಿರೋದ್ರಿಂದ ನಾನೇನು ವಿಶೇಷವಾಗಿ ಮತ್ತೆ ಇದಕ್ಕೆ ಹೇಳಬೇಕಾದಂಥ ಅವಶ್ಯಕತೆ ಇಲ್ಲ. ಇಂಥ ಸಂಕಟ ನಮಗೂ ಕೂಡ ಅದರ ರಿಪೋರ್ಟನ್ನು ಕಳಿಸ್ಬೇಕು ಅಂಥೇಳಿ ಈಗಾಗಲೇ ನಾನು ಅವರಿಗೆ ಸೂಚನೆ ಕೊಟ್ಟಿದ್ದೇನೆ. ಅದಕ್ಕಾಗಿ ಇದು ಒಂದು ದೊಡ್ಡ ಆತಂಕ ನಮ್ಮ ದೇಶ ಮೇಲೆ ಬಂದಿದೆ. ಅದಕ್ಕೆ ನಾನು ಶಾ ಅವ್ರ ಜೊತೆಯಲ್ಲೂ ಮಾತಾಡಿದೆ, ಉಮರ್ ಅಬ್ದುಲ್ಲಾ ಜೊತೆ ಮಾತಾಡಿದೆ, ಅಲ್ಲಿನ ನಮ್ಮ ಪಕ್ಷದ ಅಧ್ಯಕ್ಷರ ಜೊತೆಯಲ್ಲಿ, ಸಿ ಎಲ್ ಪಿ ಲೀಡರ್ ಜೊತೆಯಲ್ಲಿ ಮಾತನಾಡಿದ್ದೇನೆ. ಮತ್ತು ಎಲ್ಲ ಆದಷ್ಟು ನಾವು ಅವರಿಗೆ ಈ ಇನ್ಸಿಡೆಂಟ್ ಬಗ್ಗೆ ಸ್ವಲ್ಪ ಬಿಗಿಯಾಗಿ ಕ್ರಮಗಳನ್ನು ತೆಗೆದುಕೊಳ್ಬೇಕು ಮತ್ತು ಟೆರರಿಸ್ಟ್ ಮೇಲೆ ಯಾವುದೇ ಒಂದು ಅನುಕಂಪ ತೋರಿಸದೆ ಅಥವಾ ನಮ್ಗೆ ಮತ್ತು ಟೈಮ್ ಕಳೀದೆ, ಅನುಕಂಪ ಅಂತೂ ಯಾರೂ ತೋರಿಸೋದಿಲ್ಲ, ನನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತಿದೆ. ಬಟ್ ಸಮಯ ಕಳೀದೆ ತಕ್ಷಣ ಕ್ರಮ ಜರುಗಿಸಿದ್ರೆ ಇಡೀ ದೇಶಕ್ಕೆ ಒಂದು ಸಂದೇಶ ಕೊಟ್ಟಂಗೆ ಆಗ್ತದೆ. ಮತ್ತು ಟೆರರಿಸ್ಟ್ ಏನಿದ್ದಾರೆ, ಅದು ಪಾಕಿಸ್ತಾನದಲ್ಲೇ ಇರಲಿ ಇನ್ನೊಂದು ಕಡೆಯೇ ಇರಲಿ, ಅವರಿಗೂ ಕೂಡ ಒಂದು ಹೆದರಿಕೆ ಬರ್ತದೆ. ಅದಕ್ಕಾಗಿ ಆ ಕೆಲಸನೂ ಕೂಡ ಅವರು ಮಾಡಬೇಕು ಅಂತಕ್ಕಂಥ ಮಾತನ್ನು ಈಗಾಗಲೇ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೇನೆ, ಶಾ ಅವ್ರಿಗೂ ಹೇಳಿದ್ದೇನೆ, ಅದೇ ರೀತಿಯಾಗಿ ಬೇರೆ ನಮ್ಮ ಪಕ್ಷದ ಮುಖಂಡರಿಗೆ ಹೇಳಿದ್ದೇನೆ. ಇದು ಅಲ್ಲದೆ ಮತ್ತು ಡೆಲ್ಲಿಗೂ ನಾನು ಮಾತಾಡಿ ಯಾವ ಮುಖಂಡರು ಸರಿ ಮಾತಾಡಬೇಕು ಅನ್ನತಕ್ಕಂಥದ್ದನ್ನು ನಾನು ಹೇಳಿದ್ದೇನೆ. ಅದಕ್ಕೆ ಇವತ್ತು ಸಾಯಂಕಾಲ ನಾನು ಹೋಗ್ತಾ ಇದ್ದೇನೆ. ನಾಳೆ ವರ್ಕಿಂಗ್ ಕಮಿಟಿ ಮೀಟಿಂಗ್ ಇಟ್ಟಿದ್ದೆ ಹನ್ನೊಂದು ಗಂಟೆಗೆ. ಅಲ್ಲಿಯೂ ಕೂಡ ಮುಂದೆ ಯಾವ ರೀತಿಯಾಗಿ ನಾವು ಎಲ್ಲರೂ ಸೇರಿ ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನು ಹೇಗೆ ಎದುರಿಸಬೇಕು ಮತ್ತು ಏನೇನು ಮಾಡಬೇಕು ಅಂತಕ್ಕಂಥದ್ದನ್ನು ನಾವು ತೀರ್ಮಾನವನ್ನು ನಾಳೆ ತಗೊಳ್ತೇವೆ. ಅದು ನಿಮ್ಮ ಮಾಹಿತಿಗಾಗಿ ನಾನು ಇದನ್ನು ಇಟ್ಟಿದ್ದೇನೆ. ನಾನು ನಾಳೆ ಇಲ್ಲಿ ಹೋಗಬೇಕಾಗಿತ್ತು, ಕಾರಣಾಂತರದಿಂದ ಇಲ್ಲಿ ನನ್ನ ಮಗು ಆಸ್ಪತ್ರೆಯಲ್ಲಿದ್ದ ಕಾರಣ ಇಲ್ಲಿ ಸಕ್ರಾದಲ್ಲಿ ನಾನು ಪ್ರತಿ ವೀಕ್ ಬರ್ತಾ ಇದ್ದೀನಿ ಅವ್ರಿಗೆ ನೋಡೋಕ್ಕೆ ಹಾಗೆ. ಬಟ್ ಇವತ್ತು ಹೋಗಬೇಕಾಗಿತ್ತು, ಇವತ್ತು ನನಗೆ ಆಗಲಿಲ್ಲ, ಬೇಗನೆ ನಾನು ಮತ್ತೆ ಈಗ ವಾಪಸ್ ಹೋಗ್ತಾ ಇದ್ದೇನೆ. But anyway, country's cause is more important than our personal lives and personal this.